ನಗರಸಭೆ ಪೌರಾಯುಕ್ತರಿಗೆ ಗೆರಾವು. ಶಹಪುರ ನಗರದ ಐಡಿಎಸ್ಎಂಟಿಎ 32 ಮೂಲೆ ನಿವೇಶನಗಳನ್ನು ಸಾರ್ವಜನಿಕವಾಗಿ ಹರಾಜು ಮಾಡುವ ಮೂಲಕ ಹಂಚಿಕೆ ಮಾಡಲು ಉದ್ದೇಶಿಸಿದ್ದ ನಗರಸಭೆ ಸಾರ್ವಜನಿಕರಿಂದ ಅರ್ಜಿಯನ್ನು ಆಹ್ವಾನಿಸಿ ಶನಿವಾರ ಹರಾಜು ಪ್ರಕ್ರಿಯೆಗೆ ಚಾಲನೆ ನೀಡಿತು. ನೋಂದಣಿಯಾದ ನಿವೇಶನಗಳು ಸಹ ಹರಾಜು ಪ್ರಕ್ರಿಯೆಯಲ್ಲಿ ಪ್ರತ್ಯಕ್ಷ. ಜನಾಕ್ರೋಶ ಗೊಂದಲದ ಗೂಡಾದ ನಿವೇಶನ ಹಂಚಿಕೆ ಹರಾಜು ರದ್ದು. ಆದರೆ ಹರಾಜು ಪ್ರಕ್ರಿಯೆಯಲ್ಲಿ 32 ನಿವೇಶನಗಳ ಬದಲಿಗೆ ಬರೀ 19 ನಿವೇಶನಗಳನ್ನು ಮಾತ್ರ ಹರಾಜು ಮಾಡಲಾಗುತ್ತದೆ. ಇನ್ನುಳಿದ 13 ನಿವೇಶನಗಳನ್ನು ಹರಾಜು ಪ್ರಕ್ರಿಯೆಯಲ್ಲಿ ಇಡಲಾಗುವುದಿಲ್ಲ. ಕಾರಣ ಹೈಕೋರ್ಟ್ನಿಂದ ತಡೆಯಾಜ್ಞೆ ಬಂದಿದೆ ಎಂಬ ಸಬೂಬನ್ನ ಪೌರಾಯುಕ್ತರು ನೀಡುತ್ತಿದ್ದಂತೆ ಇಡೀ ಸಭೆ ಗೊಂದಲದ ಗೂಡಾಗಿ ಪರಿಣಮಿಸಿತು. ಇದು ಪ್ರಸ್ತುತ ಹರಾಜು ಪ್ರಕ್ರಿಯೆ ರದ್ದುಗೊಳಿಸಿ ಮುಂದೂಡುವಂತಾಯಿತು. ಆಕ್ರೋಶಕ್ಕೆ ಒಳಗಾದ ಪೌರಾಯುಕ್ತ ಕೊನೆಗೂ 3 ಗಂಟೆ ಸಭೆ ನಡೆಸಿ ಹರಾಜು ಪ್ರಕ್ರಿಯೆ ರದ್ದುಗೊಳಿಸಿದ್ದಾರೆ. ಮತ್ತೆ ಹರಾಜು ದಿನಾಂಕ ಪ್ರಕಟಿಸುವುದಾಗಿ ತಿಳಿಸಿದ್ದಾರೆ. ಸುಮಾರು 338 ಜನರು 2000 ರೂಪಾಯಿ ಅರ್ಜಿ ಶುಲ್ಕ ಭರಿಸಿ ತಲಾ 50,000 ಡಿಡಿ ಕಟ್ಟಿ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಬಂದಿದ್ರು. ಯಾವುದೇ ಮುನ್ಸೂಚನೆ ನೀಡದೆ 19 ನಿವೇಶನಗಳ ಸಾರ್ವಜನಿಕರ ಹರಾಜಿಗೆ ಸಿದ್ಧತೆ ಮಾಡಿಕೊಂಡಿದ್ದ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಹರಾಜು ಪ್ರಕ್ರಿಯೆ ಆರಂಭಿಸುತ್ತಿದ್ದಂತೆ ಸ್ಥಳೀಯರಿಂದ ವಿರೋಧ ವ್ಯಕ್ತಪಡಿಸಿ ಪೌರಾಯುಕ್ತರನ್ನ ತರಾಟೆಗೆ ತೆಗೆದುಕೊಂಡ ಜನರು 19ರಲ್ಲಿ 18 ನಿವೇಶನಗಳು ಉಪನೋಂದಣಿ ಅಧಿಕಾರಿ ಕಚೇರಿಯಲ್ಲಿ ಈಗಾಗಲೇ ನೋಂದಣಿಯಾಗಿವೆ. ಆದರೂ ನೀನು ಅದೇ ನಿವೇಶನಗಳನ್ನ ಹರಾಜಿಗೆ ಯಾವ ಆಧಾರದ ಮೇಲೆ ಹಾಕಿರುವೆ? ಅರ್ಜಿ ಶುಲ್ಕ ಇಎಂಡಿ ತೆಗೆದುಕೊಂಡ ಮೇಲೆ ಹರಾಜು ಮಾಡಲೇಬೇಕು. ಇಲ್ಲದಿದ್ದರೆ ನಾವು ಯಾವುದೇ ಕಾರಣಕ್ಕೂ ನಿವೇಶನ ಹರಾಜು ಮಾಡಲು ಬಿಡುವುದಿಲ್ಲ. ನಿವೇಶನ ನೋಂದಣಿ ಮೊಟೇಶನ್ ಮಾಡಿಕೊಟ್ಟವರು ನೀವೇ ತಾನೇ? ಒಂದೇ ನಿವೇಶನವನ್ನ ಇಬ್ಬರಿಗೆ ನೋಂದಣಿ ಮೊಟೇಶನ್ ಮಾಡಿಕೊಟ್ಟಿದ್ದೀರಿ ಎಂದು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ನಿಮ್ಮಂತಹ ಭ್ರಷ್ಟ ಅಧಿಕಾರಿಗಳಿಂದಲೇ ನಾಗರಿಕರಿಗೆ ತೊಂದರೆಯಾಗುತ್ತಿದೆ ಎಂದು ಜನಾಕ್ರೋಶ ವ್ಯಕ್ತವಾಯಿತು. ಎಐಡಿಎಸ್ಎಂಟಿ ಕಮಿಟಿಗೆ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರುತ್ತಾರೆ. ಅಧ್ಯಕ್ಷರು ಬರಲಾರದೆ ನೀವು ಯಾವ ಆಧಾರದ ಮೇಲೆ ಹರಾಜು ನಡೆಸುತ್ತೀರಿ? ಹರಾಜು ನಡೆಸಲು ನಿಮಗೇನು ಅಧಿಕಾರವಿದೆ? ನೀವು ಕಾಣದ ಕೈ ತಾಳಕ್ಕೆ ಕುಣಿಯುತ್ತಿದ್ದೀರಿ. ಅಲ್ಲದೆ ಅದಾಗಲೇ ಮಾರಾಟವಾಗಿದ್ದ ನಿವೇಶನವನ್ನ ಬೇರೆ ವ್ಯಕ್ತಿಯೊಬ್ಬರಿಗೆ ಮರು ಮಾರಾಟ ಮಾಡಿದ್ದೀರಿ. ಈ ರೀತಿ ಮಾಡಲು ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಇದೇನಾ ಎಂದು ಪೌರಾಯುಕ್ತರಿಗೆ ನೇರವಾಗಿ ಪ್ರಶ್ನಿಸಿದ ಘಟನೆ ಜರುಗಿತು. ಜನರ ಆಕ್ರೋಶ ಮತ್ತು ಪ್ರಶ್ನೆಗೆ ಉತ್ತರಿಸದೆ ಪೌರಾಯುಕ್ತ ಸೆಪ್ಪೆ ಮೋರೆ ಹಾಕಿಕೊಂಡು ನಿಂತಿದ್ರು. ಕೊನೆಗೆ ಹರಾಜು ರದ್ದುಗೊಳಿಸಿ ಆದೇಶಿಸಿ ಹೊರಟು ಹೋದರು. ನಗರಸಭೆ ಆಡಳಿತ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಪ್ರಭಾವಿ ವ್ಯಕ್ತಿಗಳ ಕೈಗೊಂಬೆಯಂತೆ ನಗರಸಭೆ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ನಿವೇಶನಗಳನ್ನ ಮೊದಲು ಮಾರಾಟ ಮಾಡಿದ ಅಧಿಕಾರಿಗಳು ಈಗ ಪುನಃ ಅದೇ ನಿವೇಶನಗಳಿಗೆ ಹರಾಜು ಇಟ್ಟಿದ್ದಾರೆ. ನಗರಸಭೆ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಇದು ತಾಜಾ ಉದಾಹರಣೆಯಾಗಿದೆ ಎಂದು ಅಪ್ಪಣ್ಣ ದಶವಂತ್ ನಗರಸಭೆ ಸದಸ್ಯರು ಹೇಳಿದರು. ಜನ ಕದ್ದು ಮುಚ್ಚಿ ಬರೆದುಕೊಳ್ಳುವ ಮಟಕ ಚೀಟಿಗೆ ಬೆಲೆ ಇದೆ. ಆದರೆ ಹಣ ಪಡೆದು ಇವರು ನೀಡಿರುವ ಚೀಟಿಗೆ ಯಾವುದೇ ಬೆಲೆ ಇಲ್ಲ. ರಸೀದಿ ಕೊಡದೆ ಬಿಳಿ ಹಾಳೆಯಲ್ಲಿ ಬರೆದುಕೊಟ್ಟಿದ್ದನ್ನ ನೋಡಿದರೆ ನಗರಸಭೆಯ ಆಡಳಿತ ವ್ಯವಸ್ಥೆ ಹೇಗಿದೆ ಎಂದು ತಿಳಿಯುತ್ತದೆ. ಕಾನೂನು ಬಾಹಿರವಾಗಿ ನಿವೇಶನ ಹರಾಜು ಮಾಡಲು ಹೊರಟಿರುವ ಅಧಿಕಾರಿಗಳ ವಿರುದ್ಧ ಚೀಟಿಂಗ್ ಕೇಸ್ ದಾಖಲಿಸಬೇಕು. ಮಹೇಶ್ ಸುಬೇದಾರ್ ರೈತ ಮುಖಂಡರು ಕೇಳಿದರು. Mallikarjun Malikere, NKS TV4 news, Yadgir.
ನೋಡಿ, ನೀವು ನಮಗೆ 19ಕ್ಕೆ ಮಾಡಕ್ಕೆ ಅವಕಾಶ ಒಂದು ವಾತಾವರಣ ಮಾಡಿಕೊಟ್ರೆ ಮಾಡಬಹುದು. ಈ ತರ ಮಾಡಿದ್ರೆ ಆಗಲ್ಲ.
ಮತ್ತೆ ನೋಡಿ, ಅದಕ್ಕಾಗಿ ನಾನು ಇನ್ನೊಂದು ಇದು ನೋಡಿ, ಇದು ಕೊನೆ ಸಲ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂತಿದ್ದೀನಿ, ಎಲ್ಲರೂ ಸಹಕಾರ ನೀಡಬೇಕು. ಇಲ್ಲಂತಂದ್ರೆ ಮತ್ತೆ ನಾವು ಇದು ಮಾಡ್ಬೇಕಾಗತ್ತೆ. ಕೊಡಲ್ಲ ಅಂತಂದ್ರೆ ಆಯ್ತು ಬಿಡ್ರಿ, ಬಿಡ್ರಿ, ಇನ್ನೊಂದಿನ ಮಾಡೋಣ, ಆಗದೇನಂತ. ಆಯ್ತು ನೋಡಿ, ಆಯ್ತು, ನಾನು ನೋಡಿ ಇನ್ನು ಆಯ್ತು ಬಿಡ್ರಿ, ನೀವು ಮಾಡಕ್ ಅವಕಾಶ ಮಾಡ್ಕೊಂಡ್ರೆ ನಾವು ಎಲ್ಲ ನೋಡ್ರಿ, ಕೇಳಿ ಕೇಳ್ರಿ, ನಾವು ಆಯ್ತು ಮುಂದಿನ ದಿನ ತಗೊಂಡ್ ಮಾಡ್ತೀವಿ. ನೀವು ಸರ್ ಈಗ ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತಗೊಂಡ್ಬರ್ತೀವಿ, ಮುಂದೆ ಅವ್ರು ಏನೋ ಆದೇಶ ನೀಡ್ತಾರೆ ಅದ್ರ ಪ್ರಕಾರ ಮಾಡ್ತೀವಿ.
ಸಾಕಷ್ಟು ಈಗಾಗಲೇ ಕೆಲಸ ಮಾಡ್ತಾವಂತ ಈ ಇಡೀ ನಗರದ ನಿವಾಸಿ ಅಲ್ಲ, ಇಡೀ ಜಿಲ್ಲಾದ್ಯಂತನೂ ಕೂಡ ಇವತ್ತು ಪ್ರಚಾರ ಗೊತ್ತಾಗಿದೆ ಎಲ್ಲರಿಗೂ ಕೂಡ. ಇವತ್ತು ಯಾಕೆ ಈ ರೀತಿ ಇವ್ರು ಕರೆದಿರುವಂಥ 32 ನಿವೇಶನದೊಳಗೆ ಏಕಾಏಕಿ 13ಕ್ಕೆ ಸ್ಟೇ ಬರ್ತಂತಂದ್ರೆ ಪ್ರತಿಯೊಬ್ಬರು ಕೂಡ ಇದು ಅನುಮಾನ ಶುರುವಾಗ್ಯದ. ಇದರಿಂದ ಯಾವುದೋ ಪ್ರಭಾವ ವ್ಯಕ್ತಿಗಳು ಇವತ್ತು ಕೆಲಸ ಮಾಡಕತ್ತಾರೆ ಅಂತೇಳಿ, ಇದು ಯಾವುದೇ ಪ್ರಭಾವ ವ್ಯಕ್ತಿಗಳಲ್ಲಿ ಶಕ್ತಿ ಸಾರ್ವಜನಿಕರಲ್ಲಿ ನಡೆಯಂಗಿಲ್ಲ. ಅವ್ರನ್ನ ಆಯ್ಕೆ ಮಾಡಿರ್ತಕ್ಕಂಥರೆ ಇವತ್ತು ಸಾರ್ವಜನಿಕರು ಅಂತಕ್ಕಂಥದ್ದು ಅವ್ರು ಮರಿಬಾರ್ದು. ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡಲು ಅವ್ರು ಮುಂದಾಗಬೇಕಂತೇಳಿ ಕೂಡ ನಾನು ಈ ತಮ್ಮ ಮಾಧ್ಯಮದ ಮುಖಾಂತರ ನಾನು ಒತ್ತಾಯ ಮಾಡ್ತೇನೆ. ಮಹೇಶ್ ಗೌಡ ಎಂ ಸುಬೇದಾರ್, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ.
ಅಲ್ಲ, ಒಬ್ಬ ರಿಟೈರ್ಡ್ PSI D'Souza, ನಮ್ಮ ಶಹಾಪುರ ಡ್ಯೂಟಿ ಮಾಡಿ PSI D'Souza, ನಾ ಹೇಳಿ ಕೇಳಿ ಸರ್, ನಾ ಹೇಳಿ ಕೇಳಿ ಅವ್ರು ರಿಟೈರ್ಡ್ PSI D'Souza ಅಂತೇಳಿ ಶಹಾಪುರದಲ್ಲಿ 99 ಎಷ್ಟು ವರ್ಷ ಡ್ಯೂಟಿ ಮಾಡಿದ್ರು.
ನೋಡಿ, ನಿಮ್ಗೆ
ಅವ್ರ ಹೆಸರಲ್ಲಿ ಇದ್ದಂತ ಪ್ಲಾಟ್ ಇವತ್ತು ಮೊಹಮ್ಮದ್ ಅಕ್ಬರ್ ಸಾಬ್ ಅಂತ ಹೆಸರಲ್ಲಿ ನೀವು ಪ್ಲಾಟ್ ಅಲಾಟ್ಮೆಂಟ್ ಮಾಡಿದ್ರು.
ನಿಮ್ಗೆ
ಅಲ್ರಿ, ನಿನ್ನ ಹೆಸರಲ್ಲೇ ಖಾತಾವ ಹಿಂದಿದೋ ತಪ್ಪನೆ ಹೋಲಿ, ನೀರ್ ತಪ್ಪು ಮಾಡಿಲ್ಲ ಈಗ.
ಮತ್ತೆ ಅವ್ರು ತಪ್ಪು ಮಾಡಿದ್ರೆ
ಅಲ್ರಿ, ನೀ ತಪ್ಪು ಮಾಡಿಲ್ಲ, ನೀ ಮಾಡಿಲ್ಲ, ನೀ ಮಾಡಿಲ್ಲ, ಇನ್ನೊಬ್ರು ಏನ್ ಉಡಾಫೆ ಉತ್ತರ ಕೊಡ್ತಾರೆ ಅವ್ರ, ಹಿಂದಿದ್ದೋ ತಪ್ಪು ಮಾಡಿ, ಹಿಂದಿದ್ದೋ ತಪ್ಪು ಮಾಡಿ ಅಂದ. ಈಗ ಇತ್ತಿನ ಹೆಸರ ಮೇಲೆ 392 ಖಾತಾ ಮಾಡಿ ಮೊಹಮ್ಮದ್ ಅಕ್ಬರ್ ಸಾಬ್ ಅವರಿಗೆ ರಿಜಿಸ್ಟ್ರೇಷನ್ ಮಾಡಿ ಕೊಟ್ರು.
ಅದು ರಿಜಿಸ್ಟರ್ ಮಾಡಿದ ಯಾರು? ರಿಜಿಸ್ಟರ್ ಮಾಡಿದ ಯಾರನ್ನ?
ಏನ್ರಿ ಸರ್, ರಿಜಿಸ್ಟರ್ ನೀವ್ ಹೇಳಿದ್ರಲ್ಲ, ರಿಜಿಸ್ಟರ್ ಆಗಿಲ್ಲ, ನೋಟಿಸ್ ಆಗಿಲ್ಲ ಅಂತಂದ್ರೆ ಅಲ್ಲೇ ಈಗ ಮಾಡಿಲ್ಲ.
ಅದನ್ನ ರಿಜಿಸ್ಟರ್ ಮಾಡಿದ್ರೆ ಯಾರು?
ರಿಜಿಸ್ಟರ್ ಮತ್ತೆ ಮುಟೇಶನ್ ಯಾಕೆ ಮಾಡಿಲ್ಲ? 3,50,000 ರೂಪಾಯಿ ಡಿಡಿ ಕಟ್ಟಿವಲ್ಲ ನಾವು.
ಸರಿ ಮಾಡಿ, ಅದನ್ನ ಸರಿ ಮಾಡಿ.
ಹಿಂದ್ಲಾರ ಬೇಡ ಅಂತ ಹೇಳ್ತಲ್ಲ, 3,50,000 ರೂಪಾಯಿ ಡಿಡಿ ಕಟ್ಟಿವಿ, ಮುಟೇಶನ್ ಯಾಕೆ ಮಾಡಿಲ್ಲ? ಹಿಂದಕ್ಕೆ 8 ಅಕ್ರಮ ಅಂತಿರಲ್ಲ, ಅದ್ರೊಳಗ 3,50,000 ರೂಪಾಯಿ ಡಿಡಿ ಕಟ್ಟಿವಿ ನಾವು. ನಿನ್ ಗೊತ್ತಿಲ್ಲ ಅನ್ನೋದು ಡಿಡಿ ಕಟ್ಟಿದ್ದು ಕಮಿಷನರ್ ಹೆಸರು ಅದು ಡಿಡಿ. ಅದು 3,50,000 ರೂಪಾಯಿ ಒಂದು ಪ್ಲಾಟಿಗೆ ಡಿಡಿ ಕಟ್ಟಿವಿ ನಾವು. ಕಮಿಷನರ್ ಹೆಸರು ರೊಕ್ಕ ಬಂದದ್ದು ಗೊತ್ತಿರಲ್ಲ ನಿಮ್ ರೊಕ್ಕ.